ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹುಳ್ಳಿ ತೊಕ್ಕನ್ನ ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಆ್ಯಕ್ಚುಲಿ ತುಂಬಾ ಹೀಟು, ಬಟ್ ಆದರೆ ಈಗ ವೆದರ್ ತುಂಬಾ ತಂಪಾಗಿದೆ ಅಥವಾ ಕೋಲ್ಡ್ ವೆದರ್ ಇದೆ ಅಂದಾಗ ಮಾತ್ರ ಈ ಹುಳ್ಳಿ ತೊಕ್ಕನ್ನ ಮಾಡ್ಕೊಂಡು ತಿನ್ನಬೇಕು. ಬೇಸಿಗೆ ಕಾಲದಲ್ಲಿ ಹುಳ್ಳಿ ತೊಕ್ಕನ್ನ ಮಾಡ್ಕೊಂಡು ತಿಂದರೆ ದೇಹ ತುಂಬಾ ಹೀಟ್ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಇದನ್ನು ಚಳಿಗಾಲದಲ್ಲಿ ಮಾಡ್ಕೊಂಡು ತಿನ್ನಿ. ಈಗ ಹುಳ್ಳಿ ತೊಕ್ಕು ಹೇಗೆ ಮಾಡೋದು ಅಂದರೆ, ಈಗ ಫಸ್ಟಿಗೆ ನಾನು ಮುಕ್ಕಾಲು ಲೋಟದಷ್ಟು ಹುಳ್ಳಿಕಾಳನ್ನು ತೊಗೊಂಡಿದ್ದೀನಿ. ಸೊ ಈಗ ಹುಳ್ಳಿಕಾಳನ್ನು ನೀವು ಚೆನ್ನಾಗಿ ನೀರು ಹಾಕಿ ತೊಳ್ಕೊಬೇಕು. ಹುಳ್ಳಿಕಾಳು ತೊಳೆದಾದ್ಮೇಲೆ ಈಗ ನಾನು ಕುಕ್ಕರ್ಗೆ ಹುಳ್ಳಿಕಾಳು ತೊಳೆದಿರೋ ಹುಳ್ಳಿಕಾಳನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಚಂಬ ಅಥವಾ 2 ಚಂಬಷ್ಟು ನೀರನ್ನು ಹಾಕ್ಕೋಬೇಕು. ಸೊ ಸಾರು ಮಾಡ್ತೀವಿ ಅಂದಾಗ ಈ ಕಟ್ಟನ್ನು ತೆಗೆದು ಅದು ನೀರಿರುತ್ತಲ್ವ, ಸೊ ಆ ಕಟ್ಟನ್ನು ತೆಗೆದು ಸಾರು ಮಾಡ್ಕೋಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದೆರಡು ಚಂಬಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ, ಹುಳ್ಳಿಕಾಳು ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ಕಾಳು ಹಾಕ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ 5-6 ವಿಷಿಲ್ ಆದರೂ ಕೂಗಿಸ್ಬೇಕು. ತುಂಬ ಮೆತ್ತಗೆ ಬೇಯಬೇಕು ಅನ್ನೋದಕ್ಕೋಸ್ಕರ 5-6 ವಿಷಿಲ್ ಆದರೂ ಕೂಗಿಸ್ಬೇಕು. ಈಗ ಕುಕ್ಕರ್ ಕೂಗಿದ್ದಾಗಿದೆ. ಈಗ ಕಾಳು ಬೆಂದಿದೆಯಾ ಅಂತ ಚೆಕ್ ಮಾಡಬೇಕು. ಸೊ ಕಾಳು ಬೆಂದಿರಬೇಕು ಅಂದರೆ 5-6 ಸಲ ಆದರೂ ಕುಕ್ಕರ್ ಕೂಗಿಸ್ಕೋಬೇಕಾಗತ್ತೆ. ಈಗ ನೀವು ಸಾರು ಮಾಡ್ತೀನಿ ಅಂದರೆ ಈ ಕಟ್ಟನ್ನು ಇಟ್ಕೊಂಡು ಹೋಳಿಗೆ ಸಾರು ಥರ ಸಾರು ಮಾಡ್ಬೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಹುಳ್ಳಿ ಕಾಳನ್ನು ಬೆಂದಿರೋದನ್ನು ಬಸ್ದು ಇಟ್ಕೋಬೇಕು. ಸೊ ಇದು ಕಂಪ್ಲೀಟಾಗಿ ಹಾರೋದಕ್ಕೆ ಬಿಡಬೇಕು, ಹಾಗೆ ಮಿಕ್ಸಿಗೆ ಹಾಕಬಾರ್ದು. ಸೊ ಈಗ ಹುಳ್ಳಿಕಾಳು ಆರಿದೆ. ಹುಳ್ಳಿಕಾಳನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ಇದು ಮಿಕ್ಸಿಗೆ ಹಾಕಬೇಕಾದ್ರೆ ನೀರನ್ನು ಹಾಕ್ತಿದ್ದಂಗೆ ಹಾಗೆ ಆದಷ್ಟು ಮಿಕ್ಸಿಗೆ ಹಾಕಿ. ಹುಳ್ಳಿ ತೊಕ್ಕು ಮಾಡಬೇಕಾದ್ರೆ ನಾವು ನೀರನ್ನು ಹಾಕ್ದಿದ್ದಂಗೆ ನಾವು ಹೇಗೆ ಹೂರ್ಣನ ರುಬ್ಕೊತೀವಲ್ವ, ಬೇಳೆ ಹೂರ್ಣ, ಸೊ ಅದೇ ಥರನೇ ಮಾಡ್ಕೋಬೇಕಾಗತ್ತೆ. ಈಗ ಹುಳ್ಳಿಕಾಳನ್ನು ರುಬ್ಬಿಟ್ಕೊಂಡಿದ್ದೀನಿ. ತುಂಬಾ ನಯಸ್ಸಾಗಿ ಬರಲ್ಲ, ಒಂದು ಮಟ್ಟಿಗೆ ತರಿ ತರಿಯಾಗಿ ಬರುತ್ತೆ. ಸೊ ಈಗ ಬಂದ ಮೇಲೆ ಇದನ್ನು ಒಂದು ಬೇರೆ ಬೌಲಿಗೆ ಹಾಕ್ಕೋಬೇಕು. ಆದಷ್ಟು ಒಂದು ಸ್ವಲ್ಪ ದೊಡ್ಡ ಬೌಲಿಗೆ ಹಾಕ್ಕೊಳ್ಳಿ. ಈಗ ನಾನು ಒಂದು ಲೋಟದಷ್ಟು ಹುಳ್ಳಿಕಾಳಿಗೆ ಒಂದು ಲೋಟದಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನೀವು ಪುಡಿ ಬೆಲ್ಲ ಆದರೂ ಹಾಕ್ಕೋಬೋದು, ಅಥವಾ ಕುಟ್ಬಿಟ್ಟು ಆದಷ್ಟು ನುಣ್ಣಗೆ ಮಾಡಿ ಬೆಲ್ಲನ ಹಾಕ್ಕೋಬೇಕಾಗತ್ತೆ. ಏನಕ್ಕೆ ಅಂದರೆ ನೀವು ಮಿಕ್ಸಿಗೆ ಹಾಕೋದ್ರಿಂದ, ಡೈರೆಕ್ಟ್ ಮಿಕ್ಸಿಗೆ ಹಾಕೋದ್ರಿಂದ ನೀವು ಹಾಗೆ ಉಂಡುಂಡೆ ಬೆಲ್ಲ ಹಾಕಬಾರ್ದು, ಆದಷ್ಟು ಪುಡಿ ಮಾಡಿಕೊಂಡು ಬೆಲ್ಲ ಹಾಕಬೇಕು. ಬಿಟ್ಕೊಂಡಿರೋ ಹುಳ್ಳಿಕಾಳು ಜೊತೆಗೆ ಬೆಲ್ಲನ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈಗ ಇದನ್ನು ಮಿಕ್ಸ್ ಮಾಡಿದಾದಮೇಲೆ ಮತ್ತೆ ಇನ್ನೊಂದು ಸಲ ಮಿಕ್ಸಿಗೆ ಹಾಕಬೇಕು.
ಈಗ ಅಷ್ಟು ಮಿಕ್ಸಿಗೆ ಹಾಕಬಾರ್ದು, 2 ಸಲ ಮಿಕ್ಸಿಗೆ ಹಾಕಿದ್ರೆ ಸಾಕಾಗತ್ತೆ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಮಾಡಿ ಹಾಕ್ಕೊಳ್ಳಿ. ಈಗ ನೀರು ಹಾಕದಿದ್ದಂಗೆ ಫಸ್ಟಿಗೆ ಯಾವ ಥರ ಮಿಕ್ಸಿ ಮಾಡಿದ್ರು ಅದೇ ಥರನೇ ನೀರು ಹಾಕದಿದ್ದಂಗೆ ಮಿಕ್ಸಿ ಮಾಡ್ಕೋಬೇಕು. ಈಗ ನೋಡ್ತಾ ಇದ್ದಾರಲ್ಲ, ಈಗ ಎಷ್ಟು ನಯಸ್ಸಾಗಿದೆ ಅಂದ್ಬಿಟ್ಟು. ಸೊ ಈ ಥರ ಬರಬೇಕು, ತುಂಬ ಸಾಫ್ಟ್ ಟೆಕ್ಸ್ಚರ್ ಬರಬೇಕು. ಹೂರ್ಣ ಯಾವ ಥರ ನುಣ್ಣಗೆ ರುಬ್ಬಿರ್ತೀರಲ್ವ, ಸೊ ಅದೇ ಥರನೇ ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ನೀರು ಹಾಕದಿದ್ದಂಗೆ. ಈಗ ಎರಡನೇ ಸಲ ಹಾಕಬೇಕಾದ್ರೆ ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಸೊ ಹುಳ್ಳಿ ತೊಕ್ಕು ರೆಡಿಯಾಗಿದೆ. ಆವಾಗಲೇ ಫಸ್ಟಿಗೆ ಹೇಳ್ದಂಗೆ ಹುಳ್ಳಿಕಾಳು ತುಂಬಾ ಹೀಟು, ಸೊ ಅದಕ್ಕೋಸ್ಕರ ಇದನ್ನು ಬೇಸಿಗೆ ಕಾಲದಲ್ಲಿ ತಿನ್ನಬಾರ್ದು. ಈಗ ವೆದರ್ ತುಂಬಾ ತಂಪಾಗಿರೋದ್ರಿಂದ ಸೊ ಹುಳ್ಳಿ ತೊಕ್ಕನ್ನ ಮಾಡಿದ್ದೀವಿ. ಸಿಹಿ ಕಮ್ಮಿ ಅನ್ನಿಸ್ತು ಅಂದರೆ ನೀವು ಇನ್ನೂ ಸ್ವಲ್ಪ ಸಿಹಿ ಹಾಕ್ಕೋಬೋದು, ಅಂದರೆ ಇನ್ನೂ ಸ್ವಲ್ಪ ಬೆಲ್ಲನ ಹಾಕ್ಕೋಬೋದು. ನಾನು ಇಲ್ಲಿ ಸಿಹಿ ಜಾಸ್ತಿ ಬೇಡ ಅನ್ನೋದಕ್ಕೋಸ್ಕರ ಒಂದು ಲೋಟದಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹುಳ್ಳಿ ತೊಕ್ಕಿಗೆ ತುಪ್ಪನ ಹತ್ಕೊಂಡು ತಿಂದರೆ, ತುಪ್ಪದ ಜೊತೆಗೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಿ ಹೂರ್ಣ ಯಾವ ಥರ ಟೆಕ್ಸ್ಚರ್ ಬರುತ್ತಲ್ಲ ಅಷ್ಟು ಸಾಫ್ಟಾಗಿ ಹುಳ್ಳಿ ತೊಕ್ಕು ಆಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಹೊಸ ರೆಸಿಪಿ, ಈ ವೆದರ್ಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇದ್ರದ್ದು ಕಟ್ಟಿರುತ್ತಲ್ಲ, ಸೊ ಅದರಿಂದನೂ ನೀವು ಸಾರು ಮಾಡ್ಕೋಬೋದು, ಹಾಗೆ ಕಟ್ಟೂ ವೇಸ್ಟ್ ಆಗೋದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ thank you.